ಎಂಸಿಸಿ ಬ್ಯಾಂಕ್ ಅಧ್ಯಕ್ಷ ಅನಿಲ್ ಲೋಬೊ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಕಾರ್ಯಕರ್ತ ರಾಬರ್ಟ್ ರೊಜಾರಿಯಾ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಕೋರ್ಟ್ ಆರೋಪಿಯನ್ನ ಜೈಲಿಗೆ ಹಾಕಿದ್ದರೂ ಯಾಕೆ ಆಸ್ಪತ್ರೆಯಲ್ಲಿ ಇರಿಸಿದ್ದಾರೆ? ಆಸ್ಪತ್ರೆಯಲ್ಲಿ ಮಲಗುವಷ್ಟು ಪ್ರಾಣಾಪಾಯ ಇರುವ ಕಾಯಿಲೆ ಆತನಿಗೇನಿದೆ? ಅನಿಲ್ ಲೋಬೊ ಹೆಲ್ತ್ ಕಂಡೀಷನ್, ಅನಾರೋಗ್ಯದ ಬಗ್ಗೆ ಹೆಲ್ತ್ ಬುಲೆಟಿನ್ ಬಿಡುಗಡೆ ಮಾಡಬೇಕು. ಕೋರ್ಟಿಗೆ ಕೊಟ್ಟಿರುವ ದಾಖಲೆಯಲ್ಲಿ ಪ್ರಾಣಾಪಾಯ ಇರುವ ಬಗ್ಗೆ ಮಾಹಿತಿ ಇಲ್ಲ. ಮೃತ ಮನೋಹರ್ ಪಿರೇರಾ ಅವರಿಂದ ಖಾಲಿ ಚೆಕ್ ಪಡೆದು ಹಣವನ್ನ ಡ್ರಾ ಮಾಡಿದ್ದಾರೆ. ಸಹಕಾರಿ ಇಲಾಖೆ ಅಧಿಕಾರಿಗಳು ಅನಿಲ್ ಲೋಬೊ ಜೊತೆಗೆ ಶಾಮೀಲಾಗಿದ್ದು, ಅಧಿಕಾರಿಗಳ ವಿರುದ್ಧವೂ ತನಿಖೆಯನ್ನ ನಡೆಸಬೇಕು ಎಂದು ಆಗ್ರಹಿಸಿದರು.
ಈಗ ಹದಿಮೂರು ದಿನ ಕಳೆದರೂ ಇನ್ನೂ ಯಾಕೆ ಆ ಮನುಷ್ಯ ಆಸ್ಪತ್ರೆಯಲ್ಲಿ ಇದ್ದಾನೆ ಎಂಬುದು ಬಹಳ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಜೈಲಲ್ಲಿ ಇರಬೇಕಾದ ಮನುಷ್ಯ. ಅದಕ್ಕೋಸ್ಕರ ತಮ್ಮ ಮೂಲಕ ನಮ್ಮದು ಬೇಡಿಕೆ ಏನಂದರೆ, ಎನ್ ಎಫ್ I ಆಸ್ಪತ್ರೆಯವರು ಕೂಡಲೇ ಒಂದು ಮೆಡಿಕಲ್ ಬುಲೆಟಿನ್ ಜಾರಿ ಮಾಡಬೇಕು. ಅನಿಲ್ ಲೋಬೋನಿಗೆ ಏನು ರೋಗ ಇದೆ, ಯಾಕೋಸ್ಕರ ಅವನು ಇನ್ ಪೇಷಂಟ್ ಆಗಿ ಅಡ್ಮಿಟ್ ಆಗಿದ್ದಾನೆ ಎಂಬುದನ್ನು ವಿವರಿಸಬೇಕು. ಅವನಿಗೆ ಯಾವ ಚಿಕಿತ್ಸೆ ನೀಡಲಾಗ್ತಾ ಇದೆ, ಯಾವುದೆಲ್ಲ ಮದ್ದು ಕೊಡಲಾಗ್ತಾ ಇದೆ ಎಂಬ ಬಗ್ಗೆಯೂ ಮಾಹಿತಿ ಕೊಡಬೇಕು. ಇಷ್ಟು ದಿನ ಆದರೂ ಅವನು ಯಾಕೆ ಗುಣಮುಖ ಆಗಿಲ್ಲ ಎಂಬ ಬಗ್ಗೆ ವಿವರಿಸಬೇಕು ಮತ್ತು ಇನ್ನು ಎಷ್ಟು ಕಾಲ ಬೇಕಾಗ್ಬೋದು, ಎಷ್ಟು ದಿನ ಅವನು ಅಡ್ಮಿಟ್ ಇರಬೇಕಾಗುತ್ತೆ ಎಂಬುದನ್ನು ವಿವರಿಸಬೇಕು. ಮತ್ತು ಅಷ್ಟು ಸೀರಿಯಸ್ ಸಮಸ್ಯೆ ಇದ್ದರೆ ಅವರು ಕೋರ್ಟಿಗೆ ಕೊಟ್ಟ ಸರ್ಟಿಫಿಕೇಟಲ್ಲಿ ಅದನ್ನು ಯಾಕೆ ಹೇಳಲಿಲ್ಲ ಎಂಬುದನ್ನು ಅವರು ಸ್ಪಷ್ಟವಾಗಿ ವಿವರಿಸಬೇಕು. ಇಲ್ಲ ಅಂದರೆ ಆಸ್ಪತ್ರೆಯ ಮೇಲೆ ಒಂದು ಸಂಶಯ ಬರ್ತದೆ, ಏನೋ ನಡೀತಿದೆ, ದುಡ್ಡಿನ ಆಸೆಗೋಸ್ಕರ ಮಾಡ್ತಾ ಇದ್ದಾರೆ ಎಂಬ ಸಂಶಯ ಬರ್ತದೆ. ಬರಬಾರ್ದಾದರೆ ಅವರು ಈ ಕೂಡಲೇ ಮೆಡಿಕಲ್ ಬುಲೆಟನ್ನು ಜಾರಿ ಮಾಡಬೇಕು. ಮತ್ತು ಈ ಪ್ರಕರಣ, ಅರೆಸ್ಟ್ ಪ್ರಕರಣ ಆದ ಕೂಡಲೇ ಪ್ರಸ್ತುತ ಜನರಲ್ ಮ್ಯಾನೇಜರ್ ಆಗಿರುವಂಥ ವ್ಯಕ್ತಿ ಒಂದು ಸ್ಪಷ್ಟೀಕರಣ ಕೊಡ್ತಾರೆ. ಅದು ನಮ್ಮದು ಯಥಾವತ್ ಪ್ರಕ್ರಿಯೆ, ವಸೂಲಿ ಮಾಡುವಾಗ ಕೆಲವರಿಗೆ ತಲೆಬಿಸಿ ಆಗುವುದುಂಟು, ಅದಕ್ಕೋಸ್ಕರ ಯಾರೋ ಹೇಳಿದರೆ ಅದಕ್ಕೆ ಬ್ಯಾಂಕ್ ಚೇರ್ಮನ್ ಜವಾಬ್ದಾರ ಅಲ್ಲ ಅಂತೇಳಿ. ಆದರೆ ಈ ಮಹಾಪ್ರಬಂಧಕ ವಿವರಿಸಿದ ವಿಷಯ ಏನಂದರೆ, ಈ ಚೆಕ್ಗಳು ಯಾಕೆ ಬೇಕಾಯಿತು? ಆ ಮನುಷ್ಯನಿಗೆ, ಮೃತ ಮನೋಹರ್ ಪಿರೇರನಿಗೆ ಸಾಲ ಕೊಟ್ಟದ್ದು ಇವರು, ತಮ್ಮ ಮುಂದೆ ಇರುವಂಥ ಚೇರ್ಮನ್ ಫ್ರಾನ್ಸಿಸ್ ಕುಟ್ಟಿನ ಇವರ ಕಾಲದಲ್ಲಿ ಸಾಲ ಸಾಲ ಕೊಟ್ಟಿರೋದು. ಇವರು ಯಾವುದು ಚೆಕ್ ತಗೊಂಡಿಲ್ಲ, ಆವಾಗ ಯಾವ ಚೆಕ್ಕಿನ ಅಗತ್ಯ ಇರಲಿಲ್ಲ. ಹಾಗಾದರೆ ನಂತರ ಯಾಕೆ ಚೆಕ್ಕನ್ನು ಪಡೆಯಲಾಯಿತು ಅವರಿಂದ?